ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಇನ್ನಿವರಿಗೆ ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ ನವ ದೆಹಲಿ, ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರ ಮುಖಾಂತರ ಮೀಸಲಾತಿ ಉಳಿವಿಗಾಗಿ ಭಾರತ ಬಂದ್ ಕರೆ. Baba Saheb doctor B R Ambedkar ಅವರ ಮುಂದಾಳತ್ವದಲ್ಲಿ ಭಾರತದ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಸಂವಿಧಾನದ ಮುನ್ನೂರ ನಲವತ್ತನೇ ವಿಧಿಯ ಅಧೀನದಲ್ಲಿ ಧಾರಾ ಹದಿನೈದು ನಾಲ್ಕು ಮತ್ತು ಹದಿನಾರು ನಾಲ್ಕರಲ್ಲಿ ಸ್ಪಷ್ಟವಾಗಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗಳಿಗಾಗಿ ಮೀಸಲಾತಿಯ ಪ್ರಾವಧಾನಿಕ ಮಾಡಲಾಗಿದೆ. ಮೀಸಲಾತಿ ವ್ಯವಸ್ಥೆಯಡಿ ಹದಿನೈದು ಶೇಕಡ ಪರಿಶಿಷ್ಟ ಜಾತಿ ಮತ್ತು ಎಪ್ಪತ್ತೈದು ಶೇಕಡ ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಇಪ್ಪತ್ತೇಳು ಶೇಕಡ ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಮಂಜೂರು ಮಾಡಲಾಗಿದೆ. ಆದರೆ ವರ್ಗಗಳ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯ ಸಮಗ್ರ ಅನುಷ್ಠಾನವನ್ನು ಇವತ್ತಿನವರೆಗೂ ಕೈಗೊಳ್ಳಲಾಗಿಲ್ಲ. ವಿಚಾರಣೆಗೆ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನವೀಯ ಸಂಪತ್ತಿನ ಮಹಾನ್ಯಾಯಾಲಯದಿಂದ ಕೇಂದ್ರ ಸರ್ಕಾರಕ್ಕೆ ಆದೇಶವನ್ನು ನೀಡಲಾಗಿದೆ. ಆದೇಶವು ರಾಜ್ಯ ಸರ್ಕಾರಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಪರಿಶೀಲನೆ ನಡೆಸಿ ಈ ಜಾತಿಗಳಿಗೆ ಮೀಸಲಾತಿಯನ್ನು ನೀಡುವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕೆಂದು ಸೂಚಿಸಿದೆ. ಈ ವಿಷಯದ ತೀವ್ರತೆಗಿಂತಲೂ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಭಾವನಾತ್ಮಕ ನಷ್ಟವಾಗ್ತಿದೆ ಎಂಬುದನ್ನು ಕಳೆದುಕೊಂಡಿದ್ದೇನೆ. ಇದರಿಂದಾಗಿ ಈ ಜಾತಿಗಳು ಪೂರಕವಾಗಿ ಮೀಸಲಾತಿಯನ್ನು ಪಡೆಯಲಾರವು. ಈ ಮಹತ್ವದ ವಿಷಯವನ್ನು ಗಮನಿಸಿ ನಮ್ಮ ರಾಷ್ಟ್ರೀಯ ನಾಯಕ ಸಾಂಸದ ಮಾನ್ಯ ಚಂದ್ರಶೇಖರ್ ಆಜಾದ್ ಅವರ ನಿರ್ದೇಶನದಲ್ಲಿ ನಮ್ಮ ಸಂಘಟನೆ ಮತ್ತು ಪಕ್ಷದ ದೇಶದಾದ್ಯಂತ ಹಲವು ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿಯನ್ನು ನಡೆಸಲು ನಿರ್ಧರಿಸಿದೆ. ಜಾತಿ ನಿರ್ದಿಷ್ಟ ಸಮೀಕ್ಷೆ ನಡೆಸುವುದು, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೋಟಾ ಎಲ್ಲ ವಿಭಾಗದಲ್ಲಿ ಪೂರೈಸಿ ಖಾಸಗಿ ಸಂಸ್ಥೆಗಳಲ್ಲೂ ಮೀಸಲಾತಿ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು. ಯಾವುದೇ ಮೀಸಲಾತಿ ಕೋಟಾ ಎಲ್ಲ ವಿಭಾಗಗಳಲ್ಲೂ ಪೂರೈಸಲು ಸಮರ್ಥವಿರಬೇಕು. ಅಂಬರೀಶ್ ಕುದ್ರೆ, ಭೀಮಾ ಆರ್ಮಿ ಜಿಲ್ಲಾಧ್ಯಕ್ಷರು ಘಾಳಪ್ಪ ಲಾದಾಕರ್, ಭೀಮಾ ಆರ್ಮಿ ಗೌರವಾಧ್ಯಕ್ಷರು ಜೈ ಭೀಮ್ ಜ್ಯೋತಿ ತಾಲೂಕಾಧ್ಯಕ್ಷರು ರವಿ ಮೋರೆ, ಜಿಲ್ಲಾ ಸದಸ್ಯರು ಗೌತಮ್ ಬಗ್ದಲ್ಕರ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಭೀಮಾ ಆರ್ಮಿ ಉಪಾಧ್ಯಕ್ಷರು ರಾಹುಲ್ ಬಿಳಿಮನಿ, ಕಾರ್ಯದರ್ಶಿ ಕುಮಾರ್, ಸದಸ್ಯರು ರಾಜು ದೊಡ್ಡಿ, ಗ್ರಾಮಾಧ್ಯಕ್ಷರು ಅಖಿಲೇಶ್ ಸಾಗರ್, ಕಾರ್ಮಿಕ ಜಿಲ್ಲಾ ಘಟಕದ ಅಧ್ಯಕ್ಷರು ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ये मनुवाद से संघर्ष हमारा। ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಆವಾಜ್ ದೋ, ಆವಾಜ್.
ಬೇಕೇ ಬೇಕು, ಬೇಕೇ ಬೇಕು. हम लेकर रहेंगे। ಚಂದ್ರಶೇಖರ್ ಆಜಾದ್ ಅವರಿಗೆ, ಚಂದ್ರಶೇಖರ್ ಆಜಾದ್ ಅವರಿಗೆ.
ಅಂಬೇಡ್ಕರ್ ಅವರಿಗೆ, ಸಂವಿಧಾನದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ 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 ಭೀಮ್, ಜೈ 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 ಭೀಮ್, ಭೀಮ್ ಆರ್ಮಿ, ಭೀಮ್ ಆರ್ಮಿ.
ಆವಾಜ್ ದೋ, ಆವಾಜ್ ದೋ. ये ब्राह्मण बनियों की सरकार को, ये ब्राह्मण बनियों की सरकार को हर जोर जुल्म की टक्कर में
संघर्ष हमारी नारा है,
हर जोर जुल्म की टक्कर में
संघर्ष हमारा नारा है।
बोलो भीम भगवान की। आवाज दो, आवाज दो।
हम लड़ते रहेंगे। भीम आर्मी, भीम आर्मी, हम छीन के लेंगे, हम लड़ते रहेंगे, हम छीन के लेंगे, हम एक है।
ವತಿಯಿಂದ ಈ ಒಂದು ಭಾರತ್ ಬಂದ್ ಮಾಡಿರುತ್ತಾರೆ. ಆದ ಕಾರಣದಿಂದ ಬೀದರ್ ಜಿಲ್ಲೆಯಲ್ಲೂ ಕೂಡ ನಮ್ಮ ಭೀಮ್ ಆರ್ಮಿ ಮತ್ತು ವಿವಿಧ ಕನ್ನಡಪರ ಸಂಘಟನೆ ವತಿಯಿಂದ ಇಂದು ಬೀದರ್ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿ ಮುಂದುಗಡೆ ಒಂದು ನಾವು ಕೂಡ ಪ್ರತಿಭಟನೆ ಮಾಡುತ್ತಿದ್ದೇವೆ. ಬಂಧುಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ಒಂದು ಮೀಸಲಾತಿಯನ್ನು ನೀಡಿದ್ದಾರೆ. ಆದರೆ ಈ ಒಂದು ಆಳುವ ಸರ್ಕಾರಗಳು ನಮ್ಮ ಮೀಸಲಾತಿಯನ್ನು ವಿರೋಧಿಸುತ್ತಾ ಬರ್ತಿದ್ದಾರೆ. ಆದರೆ ನಮ್ಮ ಅಂಬೇಡ್ಕರ್ ಅವರ ಅನುಯಾಯಿಗಳು ಇಂದಿಗೂ ಕೂಡ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೆಂಟು ವರ್ಷ ಆದರೂ ಕೂಡ ನಾವು ಮೀಸಲಾತಿಯಿಂದ ಇನ್ನು ಮುಂದುವರಲು ಸಾಧ್ಯವಾಗಿಲ್ಲ. ಆದ ಕಾರಣದಿಂದ ಈ ಮೀಸಲಾತಿಯ ವಿರುದ್ಧವಾಗಿ ಹೇಳಿಕೆಗಳು ಬಂದಾಗ ನಮ್ಮ ಸಮುದಾಯದಲ್ಲಿ ಈ ರೀತಿ ಹೋರಾಟಗಳು ಮಾಡುವುದು ಸಹಜವಾಗಿರುತ್ತದೆ. ಬಂಧುಗಳೇ, ಈ ಮೀಸಲಾತಿಯ ಉದ್ದೇಶ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತು ವರ್ಷಗಳಿಗೆ ಮಾತ್ರ ನೀಡಿದರು. ಆದರೆ ನಾವು ಇಲ್ಲಿವರೆಗೂ ಕೂಡ ಶೋಷಿತರಿಂದ ವಂಚಿತರಾಗಿ ಇಂದ ನಾವು ಮುಂದೆ ಬರಲು ಸಾಧ್ಯವಾಗಿಲ್ಲ. ಆದ ಕಾರಣದಿಂದ ಈ ಮೀಸಲಾತಿಯನ್ನು ಯಥಾವತ್ತಾಗಿ ಮೊದಲು ಏನು ನಮ್ಮ ಸರ್ಕಾರ ನಮಗೆ ನೀಡುತ್ತಿತ್ತು ಅದೇ ರೀತಿ ಮುಂದುವರಿಸಿಕೊಂಡು ಹೋಗಬೇಕಾಗಿ ಈ ಒಂದು ಪ್ರತಿಭಟನೆ ಮಾಡುವ ಉದ್ದೇಶವಾಗಿದೆ. ಆದ ಕಾರಣದಿಂದ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಭೀಮ್ ಆರ್ಮಿ ವತಿಯಿಂದ ಈ ಒಂದು ಪ್ರತಿಭಟನೆ ಮಾಡುತ್ತಿದ್ದೇವೆ. ಈ ಮೀಸಲಾತಿ ರಕ್ಷಣೆ ಮಾಡುವುದು ನಮ್ಮ ನಿಮ್ಮೆಲ್ಲರ ಒಂದು ಮೂಲಭೂತ ಹಕ್ಕಾಗಿರುತ್ತದೆ. ಈ ಮೀಸಲಾತಿಗಾಗಿ ನಮ್ಮ ಪ್ರಾಣವನ್ನು ತ್ಯಾಗ ಮಾಡಲು ಕೂಡ ನಾವು ಸಿದ್ಧರಾಗಿದ್ದೇವೆ ಎಂದು ಹೇಳುವ ಮುಖಾಂತರ ನಾನು ಈ ಒಂದು ವಿರಾಮ ಕೊಡ್ತೇನೆ ನನ್ನ ಮಾತಿಗೆ. ಜೈ ಭೀಮ್, ಜೈ ಭೀಮ್ ಆರ್ಮಿ. ಮಾನ್ಯ ರಾಷ್ಟ್ರಪತಿಗಳು, ಭಾರತ ಸರ್ಕಾರ, ನವ ದೆಹಲಿ. ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಮುಖಾಂತರ ವಿಷಯ ಮೀಸಲಾತಿ ಉಳಿವಿಗಾಗಿ ಭಾರತ ಬಂದ್ ಕರೆ. ಮಾನ್ಯರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ಭಾರತದ ಸಂವಿಧಾನದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಸಂವಿಧಾನದ ಮೂರುನೂರ ನಲವತ್ತನೇ ವಿಧಿಯ ಅಧೀನದಲ್ಲಿ ಧಾರಾ ಹದಿನೈದು ಬಾರ್ ಒಂದು ಮತ್ತು ಹದಿನಾರು ನಾಲ್ಕರಲ್ಲಿ ಶ್ರೇಷ್ಠವಾಗಿ ಸಾಮಾಜಿಕ ಮತ್ತು ಆರ್ಥಿಕ ದುರ್ಬಲ ವ್ಯಕ್ತಿಗಳಿಗಾಗಿ ಮೀಸಲಾತಿಯ ಪ್ರಾಥಮಿಕ ಮಾಡಲಾಗಿದೆ. ಮೀಸಲಾತಿ ಅಡಿ ಹದಿನೈದು ಶೇಕಡ ಮತ್ತು ಜಾತಿ ಪರಿಶಿಷ್ಟ ಜಾತಿ ಮತ್ತು ಶೇಕಡ ಏಳು ಐದು ಪಾಯಿಂಟ್ ಐದು ಶೇಕಡ ಪರಿಶಿಷ್ಟ ಪಂಗಡಗಳು ಮತ್ತು ಶೇಕಡ ಇಪ್ಪತ್ತು ಏಳು ಶೇಕಡ ಮತ್ತು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಮಂಜೂರು ಮಾಡಲಾಗಿದೆ. ಆದರೆ ಈ ವರ್ಗಗಳ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ ಸಮಗ್ರ ಅನುಷ್ಠಾನವನ್ನು ಇವತ್ತಿನವರೆಗೂ ಕೈಗೊಳ್ಳಲಾಗಿಲ್ಲ. ವಿಚಾರಣೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನವೀಯ ಸಂಸತ್ತಿನ ಮಹಾ ನ್ಯಾಯಾಲಯದಿಂದ ಕೇಂದ್ರ ಸರ್ಕಾರಕ್ಕೆ ಆದೇಶ ನೀಡಲಾಗಿದೆ. ಈ ಆದೇಶವು ರಾಜ್ಯ ಸರ್ಕಾರಗಳು ಪರಿಶಿಷ್ಟ ಜಾತಿ ಪಂಗಡ ಪರಿಶೀಲನೆ ನಡೆಸಿ ಈ ಜಾತಿಗಳಿಗೆ ಮೀಸಲಾತಿ ನೀಡುವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕೆಂದು ಸೂಚಿಸುತ್ತದೆ. ಈ ವಿಷಯದ ಗಿಂತ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಭಾವನಾತ್ಮಕ ನಷ್ಟವಾಗುತ್ತಿದೆ ಎಂಬುದನ್ನು ನಾವು ಕಳೆದುಕೊಂಡಿದ್ದೇವೆ. ಇದರಿಂದ ಈ ಜಾತಿಯ ಪೂರಕವಾಗಿ ಈ ವಿಷಯವನ್ನು ಪಡೆಯಲಾರವು. ಈ ಮಹತ್ವದ ವಿಷಯವನ್ನು ಗಮನಿಸಿ ನಮ್ಮ ರಾಷ್ಟ್ರೀಯ ನಾಯಕ ಸಂಸದ ಮಾನ್ಯ ಚಂದ್ರಶೇಖರ್ ಆಜಾದ್ ಅವರ ನಿರ್ದೇಶನ ನಮ್ಮ ಸಂಘಟನೆ ಮತ್ತು ಪಕ್ಷದ ದೇಶಾದ್ಯಂತ ಹಲವು ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿ ನಡೆಸಲು ನಿರ್ಧರಿಸಿದ್ದೇವೆ. ವಿಷಯವು ಫಸ್ಟ್ ಜಾತಿ ನಿರ್ದಿಷ್ಟದ ಸಮಸ್ಯೆ ನಡೆಸಿರುವುದು. ಎರಡನೇದು, ಫಸ್ಟ್ ಜಾತಿ ಮತ್ತು ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೋಟ ಎಲ್ಲ ವಿಭಾಗದಲ್ಲಿ ಪೂರೈಸಿ. ಮೂರನೇದು, ಖಾಸಗಿ ಸಂಸ್ಥೆಗಳಲ್ಲೂ ಮೀಸಲಾತಿ ಸಂಸ್ಥೆಯನ್ನು ಜಾರಿ ತರಬೇಕು. ಮತ್ತು ನಾಲ್ಕನೇದು, ಯಾವುದೇ ಮೀಸಲಾತಿ ಕೋಟ ಎಲ್ಲ ವಿಭಾಗಗಳಲ್ಲಿ ಪೂರೈಸಲು ಸಮರ್ಥರಿರಬೇಕು ಎಂದು ಧನ್ಯವಾದಗಳೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಇಂದು ನಾವು ರಾಷ್ಟ್ರಪತಿಗೆ ನಮ್ಮ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ.
ಸರ್ ನೋಡಿ ಸರ್, ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಚರ್ಚೆ ಮಾಡಿ ರಾಷ್ಟ್ರಪತಿಗಳಿಗೆ ಕಳಿಸಿಕೊಡ್ತೀವಿ.
ಅವ್ರಿಗೆ ಬಿಟ್ಟು.
ಇಂದು ಆಗಸ್ಟ್ ಇಪ್ಪ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ನಮ್ಮ ಸಂಸದರಾದಂಥ ಏನು ಮೀಸಲಾತಿ ರದ್ದು, ಇದು ನಮ್ಮ ರದ್ದು ಮಾಡ್ಬೇಕಂತೇಳಿ ಏನು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ, ಅದರ ವಿರುದ್ಧವಾಗಿ ನಮ್ಮ ಚಂದ್ರಶೇಖರ್ ಆಜಾದ್ ಸಂಸದರು ಅದರಲ್ಲ, ಅವರು ಇಪ್ಪತ್ತೊಂದನೇ ತಾರೀಕೇನು ಭಾರತ್ ಬಂದ್ ಕರೆ ಕೊಟ್ಟರು. ಆ ಕರೆಗೆ ನಮ್ಮ ಭೀಮ್ ಆರ್ಮಿ ಸಂಘಟನೆ ಇಡೀ ಭಾರತ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯದಲ್ಲಿ ಹರಡಿದೆ. ಅದರಲ್ಲಿ ನಮ್ಮ ರಾಜ್ಯದ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಕುದುರೆ ಅವರು ನೇತೃತ್ವದಿಂದ ನಮ್ಮ ಬೀದರ್ ಜಿಲ್ಲೆಯಲ್ಲಿ ದಲಿತ ಪರ ಸಂಘಟನೆ, ಕನ್ನಡ ಪರ ಸಂಘಟನೆದವರು ಹಾಗೂ ನಮ್ಮ ಭೀಮ್ ಆರ್ಮಿ ಸಂಘಟನೆ ತಂಡದವರೆಲ್ಲ ಸೇರಿ ಇದು ಮೀಸಲಾತಿ ಯಾಕೆ ಮುಂದುವರಿಸ್ಬೇಕಂತ ಹೇಳಿ ನಮ್ಮ ನಮ್ಮ ಉದ್ದೇಶ ಇದೆ ಅಂದ್ರೆ, ಇವಾಗ ಎಷ್ಟೋ ಖಾಸಗಿ ಶಾಲೆಯವ, ಖಾಸಗಿ ಇನ್ನು ಜಾಬ್ ಅದ, ಖಾಸಗಿ ಯಾವ್ದು ಭೀ ಕಂಪನಿಗಳವ, ಅದರಲ್ಲಿ ಮೀಸಲಾತಿ ಇದ್ದಂಥ ವ್ಯಕ್ತಿಗಳಿಗೆ ಸೇರ್ಪಡೆ ಆದ್ರೆ ನಮ್ಮ ಜನರು ಆರ್ಥಿಕವಾಗಿ ಬಲಿಷ್ಠರಾಗ್ತಾರೆ ಅಂಥೇಳಿ ಎಲ್ಲರದ್ದು ಭಾವನೆ ಅದ. ನಮಗೆ ಸಂವಿಧಾನಾತ್ಮಕವಾಗಿ ಏನದ ಅಂದ್ರೆ ಮೀಸಲಾತಿ ಸಿಕ್ಕಿದ್ರೆ ನಾವು ಮೇಲ್ ಬರ್ತೀವಿ ಅಂತ ತಿಳ್ಕೊಂಡ್ರೆ ಇಲ್ಲಿವರೆಗೆ ಎಪ್ಪತ್ತೆಂಟು ವರ್ಷ ಆದರೂ ಇನ್ನೂ ನಾವೇನದ ಅಂದ್ರೆ ರಾಷನ್ ದುಕಾನ್ದಾಗ ಐದು ಕಿಲೋ ಅಕ್ಕಿ ಕಡೆಂದು ನಾವು ಲೈನ್ ನಿಂದಿರ್ಬೇಕಲ್ಲ ನಮ್ಮ ದಲಿತರು, ಅಂಥ ಪರಿಸ್ಥಿತಿ ಅದ. ಮತ್ತು ನಮ್ಮ ದಲಿತರ ಮೇಲೆ ಎಷ್ಟೋ ದಲ್ಲಿ ಅಟ್ರಾಸಿಟಿ ಇನ್ನೂ ಆಗ್ಲತ್ತಾವ. ಕಾರಣ ಏನು? ಇನ್ನೂ ಜಾತಿ ತಾರತಮ್ಯ ಅದ, ಅದು ಅಗಲಿಸ್ಬೇಕು, ಅಟ್ರಾಸಿಟಿ ಆ್ಯಕ್ಟ್ ಆಗಬಾರ್ದು, ಇಂಥವು ಆಗ್ಲಾರ್ದಂಗೆ ನೋಡ್ಕೋಬೇಕು. ಅದ್ರ ಸಲುವಾಗಿ ಎಲ್ಲ ಖಾಸಗೀಕರಣದಲ್ಲಿ ನಮ್ಮನ್ನು ಏನಂದ್ರೆ ಮೀಸಲಾತಿ ಹುದ್ದೆ ಕೊಡ್ಬೇಕಂತೇಳಿ ನಮ್ಮ ಭೀಮ್ ಆರ್ಮಿ ಮುದ್ದೆ ಅದ. ಮತ್ತು ಮೀಸಲಾತಿ ಇದೇ ರೀತಿ ಯಥ ಯಥಾಸ್ಥಿತವಾಗಿ ಮುಂದುವರಿಬೇಕಂತೇಳಿ ಎಲ್ಲರದು ನಾವು ಹಮ್ಮಿ ಹೋರಾಟ ಹಮ್ಮಿಕೊಳ್ಳೋದು. ಆ ಹೋರಾಟಕ್ಕೆ ಬೆಂಬಲ ನೀಡಿದಂಥ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಭೀಮ್ ಆರ್ಮಿ, ಜೈ ಭೀಮ್.
ಇಂದು ಬೀದರ್ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವ ಉದ್ದೇಶ, ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಸು ಉಚ್ಚ ನ್ಯಾಯಾಲಯದ ಆದೇಶದ ಒಂದು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಒಂದು ವಿರುದ್ಧವಾಗಿರ್ತಕ್ಕಂಥ ಒಂದು ಕೋರ್ಟಿನ ಆದೇಶದ ವಿರುದ್ಧವಾಗಿ ಇಂದು ಇಪ್ಪತ್ತೊಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಡೀ ಭಾರತ್ ಬಂದ್ ಮಾಡುವ ಮುಖಾಂತರ ಇಡೀ ದೇಶದಂತ ಪ್ರತಿಭಟನೆ ಮಾಡ್ತಲಿದ್ದೆ ಎಲ್ಲ ರಾಜ್ಯಗಳಲ್ಲಿ. ಅದರ ಒಂದು ಬೆಂಬಲಿತವಾಗಿ ಇಂದು ಬೀದರ್ ಜಿಲ್ಲೆಯಲ್ಲೂ ಕೂಡ ಒಂದು ಅಂಬರೀಷ್ ಕುದುರೆಯವರ ನೇತೃತ್ವದಲ್ಲಿ ನಾವು ಕೂಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಸಮಾಜದಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ನ್ಯಾಯ ಸಿಗಬೇಕಾದರೆ ಈ ಒಂದು ನಮಗೆ ರಿಸರ್ವೇಷನ್ ಸಿಗಲೇಬೇಕು. ಆದ ಕಾರಣದಿಂದ ಎಸ್ ಸಿಗಳಿಗೆ ಮತ್ತು ಎಸ್ ಟಿಗಳಿಗೆ, ಒ ಬಿ ಸಿಗಳಿಗೆ, ಹಿಂದುಳಿದಂಥ ಮೈನಾರಿಟಿಗಳಿಗೆ ಎಲ್ಲರಿಗೂ ಕೂಡ ಸೌಲಭ್ಯ ಸಿಗಬೇಕಾದರೆ ಈ ಒಂದು ಮೀಸಲಾತಿ ಬೇಕೇ ಬೇಕು. ಆದ ಕಾರಣದಿಂದ ಮೀಸಲಾತಿ ಇಲ್ಲದಿದ್ದರೆ ಇವರ ಪಾಡು ಹದ್ದಿಗಿಂತ ಕೀಳು ಎಂಬ ಭಾವನೆ ಇಡೀ ದೇಶದಂತ ಎಲ್ಲ ಪ್ರತಿಯೊಬ್ಬ ನಾಗರಿಕೂ ಅರ್ಥ ಆಗುತ್ತದೆ. ಆದರೂ ಕೂಡ ಕೆಲವು ಮನುವಾದಿಗಳು ಕೆಲವು ಕಾನೂನಾತ್ಮಕವಾಗಿ ಈ ಒಂದು ದುರುದ್ದೇಶದಿಂದ ದಲಿತರ ಮೀಸಲಾತಿಯನ್ನು ಕಬಳಿಸುವ ಮುಖಾಂತರ ಒಂದು ಹುನ್ನಾರ ನಡೆಯುತ್ತಿದೆ. ಆದ ಕಾರಣದಿಂದ ಈ ಒಂದು ಮೀಸಲಾತಿಯ ವಿರುದ್ಧವಾಗಿ ಯಾರೇ ಇದ್ದರೂ ಕೂಡ ಅದರ ವಿರುದ್ಧ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪ್ರತಿಭಟನೆ ಮಾಡಿ ನಮ್ಮ ಒಂದು ಹೋರಾಟಕ್ಕಾಗಿ ನಾವೆಲ್ಲರೂ ತಮ್ಮ ಪ್ರಾಣವನ್ನು ತ್ಯಾಗವಿಟ್ಟು ನಮ್ಮ ಮೀಸಲಾತಿಯನ್ನು ಪಡೆಯುತ್ತೇವೆ ಅನ್ನೋ ಹೇಳು ನಾನು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.